ಮೊದಲನೇದು ಈ S N R productions Suresh ಅವರು ಇವತ್ತು ಬೆಳಿಗ್ಗೆ ಪರಿಚಯ ಆದರು. ಈ ಸುರೇಶನಿಗೆ ಆ ಸುರೇಶರವರ ಪರಿಚಯ ಆಯಿತು. ಅವರು ಸಾಫ್ಟ್ವೇರ್ನವರು, ನಾನು ಏನೋ ಪೆನ್ನು ಪೇಪರ್ ಇಟ್ಕೊಂಡು ಕೆಲಸ ಮಾಡ್ತೀನಿ. ಸೊ <laughs> ಹರಿಣಿ ಅವರು ದಯಮಾಡಿ ವೇದಿಕೆಗೆ ಬರಬೇಕು ಅಂತ ಆಹ್ವಾನ. ಈ ತರಹದ ಒಂದು ಸಿನಿಮಾನ ಮಾಡ್ತಾ ಇದ್ದೀವಿ ಅಂತ ಹೇಳಿ ವೆಂಕಟ್ ಭಾರದ್ವಾಜ್ ಅವರು ಹಲವು ದಿವಸಗಳ ಹಿಂದೆ ಕರೆದಿದ್ರು, ಕಥೆಯನ್ನು ಹೇಳಿದ್ರು, ಪಾತ್ರದ ವಿವರನ ಹೇಳಿದ್ರು. ಆಮೇಲೆ ನನಗೂ ಇದೊಂದು ತರಹದ ಹೊಸ ರೀತಿಯ ಪಾತ್ರ ಅಂತ ಅನಿಸಿ ನಾನು ಒಪ್ಪಿಕೊಂಡೆ. ಒಂದು ವಿಶಿಷ್ಟವಾದ ಪಾತ್ರ, ಡಿಫರೆಂಟ್ ಡ್ಯಾನಿ ಅಂತ ಆ ಪಾತ್ರದ ಹೆಸರು. ನಾನು ಎಷ್ಟು ಡಿಫರೆಂಟ್ ಆಗಿ ಕಾಣಿಸಬಹುದೋ ತೆರೆ ಮೇಲೆ ಅನ್ನೋದನ್ನ ನಾನು ಕುತೂಹಲದಿಂದ ಕಾಯ್ತಾ ಇದ್ದೇನೆ, ಅಲ್ವಾ?
ಬರೀ ಡ್ಯಾನಿ ಸರ್ ಡಿಫ್ರೆನ್ಸ್ ಸೇರಿಸ್ಬಿಟ್ಟು
<laughs> ಸೊ ಒಂದು ಇಂಟ್ರೆಸ್ಟಿಂಗ್ ಆದ ಕತೆ. ಅದರಲ್ಲಿ ಹೊಸ ಹುಡುಗ ರಕ್ಕಿ ಅವರು ಆಕ್ಟ್ ಮಾಡ್ತಿದ್ದಾರೆ ಅವರದ್ದೇ ಹೆಸರಿನ ಸಿನಿಮಾದಲ್ಲಿ. ಜರ್ಮನಿಯಲ್ಲಿ ವಿಶಿಷ್ಟವಾದ ಒಂದು ಇನೋವೇಷನ್ ಇಂಜಿನಿಯರಿಂಗ್ ಅನ್ನೋದನ್ನು ಓದ್ತಾ ಇರುವವರು ಕನ್ನಡ ಸಿನಿಮಾದಲ್ಲಿ ಕಾಲೇಜಿನ ಬಿಡುವಿನ ಮಧ್ಯೆ ಬಂದು ಆಕ್ಟ್ ಮಾಡುವುದು ತುಂಬಾ ವಿಶಿಷ್ಟವಾದ ಸಂಗತಿ. ಅವರು ಒಳ್ಳೇದಾಗ್ಲಿ, ಸಿನಿಮಾ ಒಳ್ಳೇದಾಗ್ಲಿ, ನಮಗೂ ಎಲ್ಲ ಒಂದು ಹೊಸ ಅನುಭವ ಆಗಲಿ. ಆ ಮೂಲಕ ಒಟ್ಟು ಕನ್ನಡ ಸಿನಿಮಾದ ಪ್ರೇಕ್ಷಕರಿಗೂ ಒಂದು ಹೊಸ ಸಿನಿಮಾ ನೋಡುವ ಅನುಭವ ಸಿಗುವ ಹಾಗಾಗ್ಲಿ.
ಆಯ್ತು ಅಂದ್ರೆ January two thousand twenty five Suresh sir meet ಮಾಡ್ತೀನಿ ನಾನು, ನಿರ್ಮಾಪಕರನ್ನ ಮೀಟ್ ಮಾಡಿ ಅವ್ರು ಹೇಳ್ತಾರೆ, ನಾನು ಒಂದ್ ಎರಡು ಕತೆ ಹೇಳು ಚೆನ್ನಾಗಿರೋದು ನೋಡೋಣ ಅಂತ. ಸೊ ನಾ ಎರಡು ಕತೆ ಅವ್ರಿಗೆ ನರೇಟ್ ಮಾಡ್ತೀನಿ. ಅವ್ರು ಎರಡು ಕತೆ ಚೆನ್ನಾಗಿದೆ, ಅದೇ ಇನ್ನೊಂದು ಚೆಕ್ ಪಾಯಿಂಟ್ ಇಡ್ತಾರೆ ಅಲ್ಲಿ. ಏನು ಅಂತ ಹೇಳಿದ್ರೆ, ಇದು ಒಬ್ರು ಅಪ್ರೂವ್ ಆದ ಮಾತ್ರ ಅಪ್ರೂವ್ ಆದ್ರೆ ಮಾತ್ರ ನೆಕ್ಸ್ಟ್ ಮುಂದೆ ಹೋಗ್ತೀವಿ, ಇಲ್ಲದಿಲ್ಲ ಅಂತ ಹೇಳಿ ಒಂದು ಚೆಕ್ ಇಡ್ತಾರೆ. ಸರಿ, ನೆಕ್ಸ್ಟ್ ಏನ್ ಅಪ್ರೂವಲ್ ಪಾಯಿಂಟ್ ಅಂದ್ರೆ, ಆ, ಅಶ್ವಿನಿ ಮೇಡಮ್ ಸರ್ ಹತ್ರ ನೀವು ನರೇಟ್ ಮಾಡ್ಬೇಕು, ಅದು ಸರಿ ಇದ್ರೆ ಅದು ಓಕೆ ಅಂದ್ರೆ ಮುಂದೆ ಹೋಗ್ತೀವಿ ಅಂತ ಹೇಳಿದ್ರು. So sir, thanks for introducing me Ashwini madam. ಇವು ಸಹೃದಯವಾಗಿ ಇವರು ನನ್ನ ಕರ್ಕೊಂಡು ಹೋಗಿ ಅಶ್ವಿನಿ ಮೇಡಮ್ ಹತ್ರ ಕೂರಿಸಿ ಕತೆ ಹೇಳಿಸ್ತಾರೆ. ಅಶ್ವಿನಿ ಮೇಡಮ್ ಅವರು ಕಥೆಯನ್ನ ಕೇಳಿ ಎರಡು ಕತೆಗೂ ಇಷ್ಟ ಆಗತ್ತೆ, ಅದು ಒಂದ್ ಕತೆ ಪಿಕ್ ಮಾಡ್ತಾರೆ, ಅದೇ ರಕ್ಕಿ. ಸೊ ನನಗೆ ಅವರು ಬೌಂಡೆಡ್ ಸ್ಕ್ರಿಪ್ಟ್ ವಿತ್ ಡೈಲಾಗ್ಸ್ ನಾನು ತ್ರೀ ಮಂತ್ಸ್ ಅಲ್ಲಿ ಕೊಡು ಅಂತ ಹೇಳ್ತಾರೆ. ನಾನು ತುಂಬಾ ಹಾರ್ಡ್ ವರ್ಕ್ ಮಾಡಿ ತ್ರೀ ಮಂತ್ಸ್, ಸಾರಿ, ಒಂದು ಆರು ವರ್ಷನ್ ಮಾಡಿ ಆರನೇ ವರ್ಷನ್ ನಾನು ಕೊಡ್ತೀನಿ ಅವ್ರಿಗೆ ವಿತ್ ಡೈಲಾಗ್ ಅವ್ರು ನರೇಟ್ ಮಾಡಿ. Then June ಅಲ್ಲಿ Suresh sir "Okay, you can go ahead" ಅಂತ ಹೇಳ್ತಾರೆ. ಸೊ ಜೂನ್ ಇಂದ ಕಂಟಿನ್ಯೂಸ್ ಪ್ರೀ ಪ್ರೊಡಕ್ಷನ್ ಶುರುವಾಗಿ ಆ, ಇಲ್ಲಿ ಮುಹೂರ್ತಕ್ಕೆ ಬಂದು ನಿಂತಿದೆ. ಈ ಚಿತ್ರದಲ್ಲಿ ಆ, ಪಾತ್ರಗಳು ತುಂಬಾ ಚೆನ್ನಾಗಿರೋದು ಸೃಷ್ಟಿಯಾಗಿದೆ ಈ ಚಿತ್ರದಲ್ಲಿ. ಆ, ಸುರೇಶ್ ಸರ್, ಡಾನಿ, ಆ, ರಕ್ಕಿ ರಕ್ಕಿ ಕ್ಯಾರೆಕ್ಟರ್ ಹೆಸರು ರಕ್ಕಿ, ಆ ಸಿನಿಮಾ ಹೆಸರು ರಕ್ಕಿ, ಅದಕ್ಕೆ ನಾವು ಅದನ್ನೇ ಹೆಸರು ಇಟ್ಟಿದ್ದು. ಸೊ ರಕ್ಕಿ ಒಂದು ವಿಭಿನ್ನವಾದ ಟೂ ಶೇಡ್ಸ್ ಅಲ್ಲಿ ಬರುವಂತ ಕ್ಯಾರೆಕ್ಟರ್. ಸೊ ನಾನು ಎಲ್ಲ ಸಿನಿಮಾದಲ್ಲಿ ಎಲ್ಲೇ ಹೇಳ್ಬಾರ್ದು, ನಾವು ನೀವು ನೋಡಿ ಹೇಳ್ಬೇಕು. ಸೊ ಹಾಗಾಗಿ ನಾನು ಇಷ್ಟು ಮಾತ್ರ ಹೇಳ್ಬೋದು. ಆ ಚಿತ್ರಕ್ಕೆ ಮುಖ್ಯವಾದಂತ ಕಲಾವಿದ್ರದ್ದು ಏನಂತ ಕಾಂಟ್ರಿಬ್ಯೂಷನ್ ಅಂದ್ರೆ ಸುರೇಶ್ ಸರ್ ಇದ್ದಾರೆ, ಹರಣಿ ಮೇಡಮ್ ಇದ್ದಾರೆ, ಆ, ನಮ್ಮ ಸಂಪತ್ ಮೈತ್ರಿ ಅವರು ಇದ್ದಾರೆ, ಇವತ್ತು ಬಂದಿಲ್ಲ. ಮತ್ತು ಆ, ತಾಂತ್ರಿಕವಾಗಿ ಡಿ ಒ ಪಿ ಬಂದು ಐಸಾಕ್ ಅಂತ, ಮ್ಯೂಸಿಕ್ ಡೈರೆಕ್ಟರು ಲೋಕಿತ್ ಅವಸ್ಯ ಅಂತ. ಸೊ ನನ್ನ ಹಿಂದೆ ಲಾರೆನ್ಸ್, ಸುಮಾರು ಜನ ಇದ್ರ ಹಿಂದೆ ಇದ್ದಾರೆ. ನಾನು ಒಬ್ಬನೇ ಅಲ್ಲ, ಎಂಟೈರ್ ಟೀಮ್ ಎಫರ್ಟ್ ಇದು. ಸೊ ಪರ್ವತದ ಮೇಲೆ ಹೇಗೆ ತುದಿ ಕಾಣುತ್ತೋ ಅದೇ ತರ ಅದರ ಕೆಳಗಡೆ ಅಷ್ಟು ಬುನಾದಿ ನಂಗೆ ಸ್ಟ್ರಾಂಗ್ ಆಗಿ ಎಲ್ಲರೂ ಟೀಮ್ ಇದ್ದಾರೆ. ಪ್ಲಸ್ ನಿರ್ಮಾಪಕರು ಸಪೋರ್ಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ಕ್ಲೀನ್ ಆಗಿ ಮಾಡಿ, ಅದೇನ್ ಸಪೋರ್ಟ್ ಬೇಕೋ ನಾವು ಮಾಡ್ತೀವಿ ಅಂತ. ಸೊ thank you sir. ಇವತ್ತು ಮುಹೂರ್ತ ಆಗಿದ್ದು ಖುಷಿ ಆಯ್ತು. ಏನಾದ್ರು ಆ, ಪ್ರಶ್ನೆಗಳಿದ್ರೆ ಕೇಳ್ಬೋದು, ಇಲ್ಲ ನಾನು ನೆಕ್ಸ್ಟ್ ರಕ್ಕಿಗೆ ಕೊಡ್ತೀನಿ.
ನಮಸ್ಕಾರ ಎಲ್ರಿಗೂ ಮತ್ತು ಎಲ್ಲ ಮಾಧ್ಯಮ ಮಿತ್ರರಿಗೂ. ನನ್ನ ಹೆಸರು ರಕ್ಕಿ, ಹಾಗೆ ಈ ನಮ್ಮ ಚಿತ್ರದ ಹೆಸರು ಕೂಡ ರಕ್ಕಿ. ಈ ಚಿತ್ರಕ್ಕೆ ಕ್ಲಾಪ್ ಮಾಡಿ ಮತ್ತು ಆಶೀರ್ವಾದ ಮಾಡಿರೋ ಅಶ್ವಿನಿ ಆಂಟಿಗೆ ನಾನು thank you ಹೇಳಕ್ಕೆ ಇಷ್ಟಪಡ್ತೀನಿ. ಆಕ್ಚುಲಿ ನಾವು ಫಸ್ಟ್ ಟೈಮ್ ನಮ್ಮ ಚಿತ್ರ ಅಶ್ವಿನಿ ಆಂಟಿಗೆ ಅದ್ರ ಬಗ್ಗೆ ಹೇಳಿದಾಗ ಅವರು ತುಂಬಾ ಖುಷಿ ಪಟ್ರು. ನಂಗಂದ್ರು, ನನ್ನ ಕಡೆಯಿಂದ ನಿಂಗೆ ಫುಲ್ ಸಪೋರ್ಟ್ ಇದೆ, ನೀನ್ ಜಸ್ಟ್ ನಿನ್ ಆಕ್ಟಿಂಗ್ ಅಂಡ್ ಪರ್ಫಾರ್ಮೆನ್ಸ್ಗೆ ಫುಲ್ ಫೋಕಸ್ ಮಾಡು, ಅದ್ರ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ಲಿ ಇಡೀ ಪ್ರಾಸೆಸ್ನ ಎಂಜಾಯ್ ಮಾಡು ಅಂತಂದ್ರು. ಅದ್ರ ಜೊತೆಗೆ ಅವ್ರ ಟೀಮ್ ಹತ್ರ ನಮ್ಗೆ ಏನೇನ್ ಸಪೋರ್ಟ್ ಬೇಕೋ ಅದೆಲ್ಲ ಮಾಡಿಸ್ತಾ ಇದ್ದಾರೆ. ಹಾಗೆ ನಾನು ಸ್ವಾಮಿ ಅಂಕಲ್ಗೂ ಅವ್ರ ಸಪೋರ್ಟ್ಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ. Thank you Swami uncle. ನಾನು ಚಿಕ್ಕವನಿಂದ ಅಪ್ಪು ಅಂಕಲ್ನ ಪರ್ಸನಲ್ ಆಗಿ ನೋಡ್ತಾ ಬೆಳೆದಿದ್ದೀನಿ ಮತ್ತು ಅವ್ರ ಮೂವೀಸ್ನ ನೋಡ್ತಾ ಬೆಳೆದಿದ್ದೀನಿ. ಅವ್ರು ನಂದು ಬಿಗ್ಗೆಸ್ಟ್ ಮೋಟಿವೇಶನ್ ಅಂಡ್ ಇನ್ಸ್ಪಿರೇಷನ್. ಅವ್ರು ನಂಗೆ ಹೇಳಿರೋ ವರ್ಡ್ಸ್ ಇನ್ನೂ ನನ್ನ ಡ್ರೈವ್, ನನ್ನ ಪ್ಯಾಷನ್ ಫ್ಯೂಲ್ ಮಾಡ್ತಾ ಇರುತ್ತೆ. ಅವ್ರಿಗೂ ನನ್ನ ಸಿನ್ಸಿಯರ್ thanks. ರಕ್ಕಿ ಚಿತ್ರ, ವೆಂಕಟಕ್ಕ ಹೇಳ್ದಂಗೆ ಒಂದು ಈ ಚಿತ್ರದಲ್ಲಿ ಒಂದು ಒಳ್ಳೆ ಪಾತ್ರ ಮಾಡ್ತೀನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ರಕ್ಕಿ ಚಿತ್ರ ನನ್ನ ಜೀವನದಲ್ಲಿ ಮೊದಲ ಹೆಜ್ಜೆ ಮತ್ತು ಪ್ರಯತ್ನ. ಈ ಪಾತ್ರದಲ್ಲಿ ಒಂದು ನಗು ಇದೆ, ನೋವು ಇದೆ, ಸ್ಟೈಲ್ ಇದೆ ಮತ್ತು ಎಲ್ಲರಿಗೂ ಇಷ್ಟ ಆಗೋ ತರ ಒಂದು ಒಳ್ಳೆ ಕತೆ ಇದೆ ನೀವು ಹೇಳ್ದಾಗೆ.
ನಮ್ಮ ಟೀಮ್ ಕ್ಯಾಪ್ಟನ್ ಡೈರೆಕ್ಟರ್ ವೆಂಕಟ್ ಭರದ್ವಾಜ್ ಅವರು ಮತ್ತೆ ನಮ್ಮ ಟೀಮ್ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದೀವಿ ಈ ಚಿತ್ರ ಮಾಡೋದಕ್ಕೆ ಮತ್ತೆ ನಿಮಗೆ ತಲುಪಿಸೋದಕ್ಕೆ. ಇದರೆಲ್ಲದರ ಹಿಂದೆ ಒಂದು ದೊಡ್ಡ ಸಪೋರ್ಟ್ ನನ್ನ ತಂದೆ ತಾಯಿ. ಅವ್ರು ನನ್ನ ಬೆನ್ ತಟ್ಟಿ ದಾರಿ ತೋರಿಸಿದ್ದಾರೆ. ಅವ್ರು ನಂಗೆ ಎಲ್ಲ ಫೇಸಲ್ಲೂ ಎಷ್ಟೇ ಟ್ರಬಲ್ ಕೊಟ್ರು ನಂಗೆ ಯಾವಾಗಲೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಈ ಚಿತ್ರದ ಪವರ್ ನೀವು, ನಮ್ಮ ಮಾಧ್ಯಮ ಮಿತ್ರರು ಮತ್ತು ಎಲ್ಲ ಕನ್ನಡಿಗರು. ನೀವು ನಮಗೆ ಸಪೋರ್ಟ್ ಮಾಡ್ತೀರಾ, ಎನ್ಕರೇಜ್ ಮಾಡ್ತೀರಾ ಅಂತ ನಮಗೆ ನಂಬಿಕೆ ಇದೆ. ಮತ್ತೆ ನೀವು ಯಾವಾಗಲೂ ನಮಗೆ ಸಪೋರ್ಟ್ ದಯವಿಟ್ಟು ಮಾಡಿ. ನಮ್ಗೆ ರಕ್ಕಿ ಚಿತ್ರ ಎಲ್ಲರ ಮನಸ್ಸನ್ನ ಗೆಲ್ಲತ್ತೆ ಅಂತ ನಮಗೆ ನಂಬಿಕೆ ಇದೆ ಮತ್ತು ನನ್ನ ಆಸೆ ಕೂಡ.
ಆ, ನಾನು ಲೋಕಿತ್ ಅವಶ್ಯ ಸಂಗೀತ ನಿರ್ದೇಶಕ. ಏ- ಇತ್ತೀಚೆಗೆ ಸಕ್ರಿಯವಾಗಿ ಸಿನಿಮಾಗಳನ್ನ ಮಾಡ್ತಾ ಇದ್ದೀನಿ. ಆಮ್, ಈ ಸಿನಿಮಾ ಒಂದು very very beautiful script. Sir ತಂದು ಸ್ಕ್ರಿಪ್ಟ್ ಕೊಟ್ಬಿಟ್ಟು, ಸ್ಕ್ರಿಪ್ಟ್ ಓದ್ಬಿಟ್ಟೆ ಕೆಲಸ ಸ್ಟಾರ್ಟ್ ಮಾಡಿಸಿದ್ರು. ಅದು ತುಂಬ ಚೆನ್ನಾಗಿದೆ. ಎಲ್ಲ ಕ್ಯಾರೆಕ್ಟರ್, ನಮ್ಮ ಹೀರೋ, ನಮ್ಮ ಸಾರ್ದು ಕ್ಯಾರೆಕ್ಟರ್, ಸುರೇಶ್ ಸರ್ದು ತುಂಬ ಬ್ಯೂಟಿಫುಲ್ ಆಗಿದೆ ಸ್ಕ್ರಿಪ್ಟು. ವಿಶ್. ಆಮೇಲೆ ನಾಲ್ಕು ಹಾಡು ಆ್ಯಕ್ಚುಲಿ ಕಂಪೋಸ್ ಆಗಿದೆ. ಆ, ತುಂಬ ಚೆನ್ನಾಗಿ ಬಂದಿದೆ ಹಾಡುಗಳೆಲ್ಲ. I wish ಎಲ್ಲರೂ ಬೇರೆ ಚೆನ್ನಾಗಿ ಮಾಡಿದೀವಿ ನಾಲ್ಕು ಹಾಡು. ಆ, ಗೆಲ್ತೀವಿ ಅಂತ. ನಮ್ಮ ಸ್ಕ್ರಿಪ್ಟ್ ತುಂಬಾ ಚೆನ್ನಾಗಿದೆ. ನಮ್ಮ ನಮ್ಮ ಪ್ರೊಡ್ಯೂಸರ್ಸ್ ಅವರು ತುಂಬಾ very humble and very nice person. Yes, ಅಷ್ಟೇ.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್, ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಬಹಳ ಬಹಳ ಧನ್ಯವಾದಗಳು. ವೆಂಕಟ್ ಭಾರದ್ವಾಜ್ ಅವರು ಕಾಲ್ ಮಾಡಿ ಈ ತರ ಒಂದು ಪಾತ್ರ ಇದೆ, but this is this is a humorous role, ಅಂದ್ರೆ ಕಾಮಿಡಿ ಇರುತ್ತೆ ಅಂತ ಹೇಳಿದ್ರು. ಸೊ this is something ಮುಂಚೆ ಮಾಡಿದ್ದೆ, and this is going to be little different ಅಂತ ನನಗೆ ಅನಿಸ್ತು. ಆ್ಯಂಡ್ ಡಿಫ್ರೆಂಟ್ ಡ್ಯಾನಿ ಅವರ ಪತ್ನಿಯಾಗಿ ಮಾಡೋ ಅವಕಾಶನೂ ಸಿಗ್ತಾ ಇದೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಡಿಫ್ರೆಂಟ್ ಆಗಿರುತ್ತೆ ಅನ್ನೋದು ಆ, ನನ್ನ ಭಾವನೆ. Looking forward for shooting days and all the very best. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. Thank you.
ಧನ್ಯವಾದಗಳು ವೆಂಕಟ್ ಅವರೇ. ಮರ್ತೋಗ್ಬಿಟ್ರೆ ಪರವಾಗಿಲ್ಲ, ನೀವು ಜ್ಞಾಪಿಸಿದ್ದಕ್ಕೆ ವಾಸು ಅವರಿಗೆ ವಂದನೆಗಳು. ಇನ್ಮೇಲೆ ಇದನ್ನ ಮರೆಯಲ್ಲ ಅವರು, ಜ್ಞಾಪಕ ಇಟ್ಕೊಂಡಿರ್ತಾರೆ. ಅಲ್ಲ, ಅದಕ್ಕೋಸ್ಕರ ಈಗ ಜ್ಞಾಪಕ ಬಂತಲ್ಲ ಇನ್ಮೇಲೆ ಅವ್ರಿಗೆ. ಆಮ್, ಬಂದಿರೋ ಎಲ್ರಿಗೂ ಧನ್ಯವಾದಗಳು. ಆಲ್ರೆಡಿ ಎಲ್ಲಾರು ನಿಮ್ಗೆ ಆಲ್ರೆಡಿ ಎಲ್ಲಾನು ಹೇಳಿದ್ದಾರೆ. ನನ್ನ ಕಡೆಯಿಂದ ಪರ್ಸನಲ್ ಆಗಿ ಹೃದಯಪೂರ್ವಕವಾದ ವಂದನೆಗಳು ಇಲ್ಲಿ ಬಂದಿರೋದಕ್ಕೆ ಟೈಮ್ ಮಾಡ್ಕೊಂಡು. ನಿಮ್ಗಾಗ್ಲೇ ರಕ್ಕಿ ಹೆಸರು ಗೊತ್ತಾಯ್ತು, ಸ್ಕ್ರಿಪ್ಟ್ ಒಂದು ಲೈನ್ ಗೊತ್ತಾಯ್ತು. ಸುರೇಶ್ ಸರ್ ಹೇಳ್ದಂಗೆ ಇದು ಒಂದು ಡಿಫ್ರೆಂಟ್, ನೂರ್ ಒಂದನೇದಾಗ್ಲಿ, ಒಂದು ನೂರಲ್ಲಿ ಒಂದಾಗೋದ್ ಬೇಡ, ನೂರ್ ಒಂದನೇ ಚಿತ್ರ ಆಗ್ಲಿ ಅಂತ ನಮ್ಮೆಲ್ಲರ ಆಶಯ.
ನಮ್ಗೆ ಡೆಫಿನೆಟ್ ಆಗಿ ಗ್ಯಾರಂಟಿ ಇದೆ ಇದು ಆ ತರ ಚಿತ್ರ ಆಗುತ್ತೆ ಅಂತ. ವೆಂಕಟ್ ಅವರು ಬಹಳ ಶ್ರಮ ವಹಿಸಿ ಮಾಡ್ತಾ ಇದ್ದಾರೆ ನಿರ್ದೇಶಕರು, ಮತ್ತೆ ಎಲ್ಲಾ ತಂಡದವರು, ತಂಡದ ಎಲ್ಲಾ ಸದಸ್ಯರು ಕೂಡ ನಾನು ನೋಡ್ತಾ ಇದ್ದೀನಿ. ಆಕ್ಚುಲ್ ಆಗಿ ಒಂದು ವಾರದಿಂದ ನೋಡ್ತಾ ಇದ್ದೀನಿ, ತುಂಬಾ ಶ್ರಮ ಪಡ್ತಾ ಇದ್ದಾರೆ. ತುಂಬಾ ಕಾನ್ಫಿಡೆನ್ಸ್ ಇದೆ ಈ ಚಿತ್ರ ಒಂದು ಒಳ್ಳೆ ಚಿತ್ರವಾಗಿ ಮೂಡಿ ಬರುತ್ತದೆ ಅಂತ. ಇದಕ್ಕೆ ರಕ್ಕಿ ಹೇಳ್ದಂಗೆ, ಸುರೇಶ್ ಅವ್ರು ಹೇಳ್ದಂಗೆ ನಿಮ್ಮೆಲ್ಲರ ಸಪೋರ್ಟು ಬಹಳ ಮುಖ್ಯ. ನಮಗ್ ಗೊತ್ತು ಹೊಸಬ್ರನ್ನ ನೀವು ಆಲ್ವೇಸ್ ಎನ್ಕರೇಜ್ ಮಾಡಿದೀರಾ ಇಲ್ಲಿ ತನಕ ಅಂತ. ಮುಂದೆನೂ ರಕ್ಕಿನ ಎನ್ಕರೇಜ್ ಮಾಡಿ ಒಬ್ಬ ಒಳ್ಳೆ ನಟನಾಗಿ ಚಿತ್ರದ ರಂಗದಲ್ಲಿ ಒಂದು ಒಳ್ಳೆ ಹೆಸರು ಪಡೆಯಕ್ಕೆ ನಿಮ್ಮೆಲ್ಲರ ಸಹಕಾರ ಇರುತ್ತೆ ಅಂತ ನನ್ನ ಭಾವನೆ, ಆಸೆ ಕೂಡ. ಆ, ತಂಡದ ಪರವಾಗಿ ಒಂದ್ ಮತ್ತೊಮ್ಮೆ ಧನ್ಯವಾದಗಳು. ಮತ್ತೆ ಈ ತರ ಪ್ರೋತ್ಸಾಹ ಹಿಂಗೆ ಇರ್ಲಿ ನಮ್ಗೆ.
ಎಲ್ರಿಗೂ ನಮಸ್ಕಾರ. ಆ, ಇವತ್ತು ನೀವೆಲ್ಲ ಇಲ್ಲಿ ಬಂದಿರೋದು ತುಂಬಾ ಖುಷಿ ಆಗ್ತಿದೆ ನನಗೆ. ಸೊ ನನ್ನ ಹೆಸರು ಆಶಿಕಾ ಸೋಮಶೇಖರ್ ಅಂತ. ಆ, ಇದು ನನ್ನ ಐದನೇ ಚಿತ್ರ. ಸೊ ನಾನು ಇದುವರೆಗೂ ಮಾಡ್ದಿರೋ ಮಾಡದೇ ಇರೋವಂಥ ಒಂದು ಪಾತ್ರ ಕೊಟ್ಟಿದ್ದಾರೆ ವೆಂಕಟ್ ಸರ್. ನನಗೆ ಆಸ್ ಅನ್ ಆಕ್ಟರ್ ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಆಗಿರುವಂಥ ಪಾತ್ರ, ಅಂದ್ರೆ ಕಂಪ್ಲೀಟ್ ಆಪೋಸಿಟ್ ನನ್ನ ಕ್ಯಾರೆಕ್ಟರ್ಗೆ. ಸೊ ನನಗೆ ತುಂಬಾ ಖುಷಿ ಇದೆ ಆ್ಯಂಡ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಎಕ್ಸ್ಟ್ರೀಮ್ಲಿ ಹಾರ್ಡ್ ವರ್ಕಿಂಗ್. ನಾನು ಇದುವರೆಗೂ ಏನ್ ನೋಡಿದ್ದೀನಿ ಸರ್ನ ಒಂದು ಆಡಿಷನ್ ಆಡಿಷನ್ ಮೂಲಕ ಸೆಲೆಕ್ಟ್ ಆಗಿ ಅದರಿಂದ ಇಲ್ಲಿವರೆಗೂ ಏನ್ ನೋಡಿದ್ದೀನಿ, ಎಕ್ಸ್ಟ್ರೀಮ್ಲಿ ಹಾರ್ಡ್ ವರ್ಕಿಂಗ್. ಆ್ಯಂಡ್ ರಕ್ಕಿ ಅವ್ರನ್ನ ಮತ್ತೆ ಪ್ರೊಡ್ಯೂಸರ್ ಸರ್ನ, ಅವ್ರ ವೈಫ್ನ ನಾನು ನಿನ್ನೆ ಅಷ್ಟೇ ಮೀಟ್ ಮಾಡಿದೆ. ಆಕ್ಚುಲಿ ಎಕ್ಸ್ಟ್ರೀಮ್ಲಿ ಸ್ವೀಟ್ ಪೀಪಲ್, ತುಂಬಾ down to earth, very humble. And Suresh ಸರ್ನ ಫಸ್ಟ್ ಟೈಮ್ ಮೀಟ್ ಮಾಡ್ತಿರೋದು. ಆಕ್ಚುಲಿ ಮೊನ್ನೆ ಫೋಟೋ ಫೋಟೋಶೂಟಲ್ಲಿ ಮೀಟ್ ಮಾಡಿದೆ ಅವ್ರನ್ನ. ಸಿಕ್ಕ ತುಂಬಾ ಮೂವೀಸಲ್ಲಿ ನೋಡಿದ್ದೀನಿ, ಅವರ ಪರ್ಫಾರ್ಮೆನ್ಸ್ ನೋಡಿದ್ದೀನಿ. ಆ್ಯಂಡ್ ತುಂಬಾ ಖುಷಿ ಆಯ್ತು ಸರ್ ನಿಮ್ಮನ್ನ ಭೇಟಿ ಮಾಡಿ. Thank you. And music ಕೇಳಿಸ್ಕೊಂಡೆ, ತುಂಬಾ ತುಂಬಾ ಚೆನ್ನಾಗಿದೆ. ಅದೇ ಆ, ವೆಂಕಟ್ ಸರ್ಗೂ ಅದೇ ಹೇಳ್ತಾ ಇದ್ದೆ, ಸರ್ ತುಂಬಾ ಚೆನ್ನಾಗಿದೆ ಮ್ಯೂಸಿಕ್ ಅಂತ. Definitely it will make a mark, sir. And Harini ಮ್ಯಾಮ್ನ ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು.
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿಮ್ಮನ್ನೆಲ್ಲ ನೋಡಿ ತುಂಬ ಖುಷಿ ಆಗ್ತಿದೆ. ಟೀಮ್ ಜೊತೆ I am extremely happy today. Yeah, so ನನ್ನ ಹೆಸರು ಪಲ್ಲವಿ ಮಂಜುನಾಥ್ ಅಂತ. ನಾನು ಥಿಯೇಟರ್ ಆರ್ಟಿಸ್ಟ್ ಆ್ಯಂಡ್ ಮಾಡೆಲ್. ಒಂದು ಮೂವಿ ಮಾಡಿದ್ದೀನಿ, ಇದು ನನ್ನ ಸೆಕೆಂಡ್ ಮೂವಿ. ಸರ್ ಆಡಿಷನ್ ಮಾಡಿ Venkat Bharadwaj sir, I feel extremely nice and is so humble, and as Ashika said, ತುಂಬ hard working. And Uma ma'am, so so good. ಅವರು ಕೇರ್ ಮಾಡೋದು, ಅವರು ಎವ್ರಿಥಿಂಗ್, ಅವ್ರ the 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 way they presents, it's so good. And Rakki ಅವ್ರು, ನಾವು ರಿಹರ್ಸಲ್ಸ್ ಎಲ್ಲ ಮಾಡಬೇಕಾದ್ರೆ, ಆನ್ಲೈನ್ ಆನ್ಲೈನ್ ರಿಹರ್ಸಲ್ಸ್ ಎಲ್ಲ ಮಾಡಬೇಕಾದ್ರೆ, ನಾನು, ಆಶಿಕಾ ಮತ್ತು Rakki, we really enjoy. ಪ ಯಾ, ಆ್ಯಂಡ್ ಹರಿಣಿ ಮ್ಯಾಮ್ ಜೊತೆ ವರ್ಕ್ ಮಾಡ್ತಾ ಇರೋದು ಮತ್ತು ಸುರೇಶ್ ಜೊತೆ ಸುರೇಶ್ ಸರ್ ಜೊತೆ ವರ್ಕ್ ಮಾಡ್ತಾ ಇರೋದು, I feel really grateful for this opportunity.